ಓ ಮೈ ಗಾಡ್, ಇದು ಹಾಂಟೆಡ್ ತರ ಕಾಣ್ತಾ ಉಂಟು. ಅಲ್ಲಿ ಚೇರ್ ಎಲ್ಲ ನೋಡಿ.
ನನ್ನ ವ್ಯೂ ಎಲ್ಲ ಬ್ಲಾಕ್ ಆಗ್ತಾ ಉಂಟು.
ಬಾಳೆ ಗಿಡ ಇಟ್ಕೊಂಡು ಕೂತದ್ದು. ಅದರಲ್ಲಿ ಆ್ಯಕ್ಚುಲಿ ಕ್ಯಾಶ್ ಫುಲ್ ಇತ್ತು, ಅದೆಲ್ಲ ಖಾಲಿ ಮಾಡಿ. ಇದುವೇ ಅಜ್ಜಿ ಮನೆ. ಇನ್ನು ಶಲ್ಲು ಅವರು ಗೈಡ್ ಮಾಡ್ತಾರೆ. ಅದಾ ಬೇಡ ಬೇಡ, ಆಚೆ ಹೋಗುದು. ಇದು ಫೋಟೋ ಇಲ್ಲಿ ನನ್ನ ಅಂಬ್ರೆಲ್ಲ ಇಟ್ಕೊಂಡು ಜೇಡರ ಬಲೆ ತೆಗಿತಿದ್ದಾರೆ ನೋಡಿ.
ಒಳಗೋಗಿ ನೋಡಿ ಹೇಗೆ.
ಇದು ಚಿಕ್ಕ ಮರ ನೋಡಿ.
ಟೈಮ್.
ಅದು ಮುಳ್ಳು ಗಿಡ, ಹೆಸರು ಗೊತ್ತಿಲ್ಲ, ನಾನು ಹೆಸರಿಟ್ಟದ್ದು ಇದಕ್ಕೆ ಮುಳ್ಳು ಗಿಡ.
ಸಿಕ್ಕಿಲ್ಲ ಏನು.
Hi friends, welcome back to the channel. Started raining. ನಾವು ಶರುಣವರ ಅಜ್ಜಿ ಮನೆಗೆ ಬರೋಣ ಅಂತ ಬಂದ್ವಿ. ಇಲ್ಲಿ ಕಾರಿಂದ ಇಳಿಬೇಕಾದ್ರೆ ಮಳೆ ಬಂತು ನೋಡಿ. ಸೊ ಅಜ್ಜಿ ಮನೆ ಏನಪ್ಪ ಅಂದರೆ ಈಗ ಇಲ್ಲ, ಅರ್ಧ ಏನೋ ಇದೆ, ಪಾಳು ಬಿದ್ದಿದೆ ಅದು ಮನೆ, ಯಾರಿಲ್ಲ, ಎಲ್ಲರೂ ಶಿಫ್ಟ್ ಆಗಿದ್ದಾರೆ ಈಗ. ಆದರೆ ಮನೆ ಅರ್ಧ ಇದೆ ಅಂತ ಹೇಳಿದರು, ಅದನ್ನು ನೋಡಲಿಕ್ಕೆ ಈಗ ನಾವು ಹೋಗ್ತಾ ಇದ್ದೇವೆ. ಆ್ಯಕ್ಚುಲಿ ಅವರೆಲ್ಲ ನೋಡಿದ್ದಾರೆ, ನಾನು ಒಬ್ಬಳೇ ಬಾಕಿ. ನಾನು ಒಬ್ಬಳೇ ಬಾಕಿ, ನನಗೆ ತೋರಿಸ್ಲಿಕ್ಕೆ ಅಂತ ಅವರು ಕರ್ಕೊಂಡು ಬರೋದು ಅಷ್ಟೇ. ಓ ನೋಡಿ ಕೊಕ್ಕೋ ನೋಡಿ, ಇದು ಕೊಕ್ಕೋ ಮರ ಕಾಣ್ತದ? ಅಲ್ಲಲ್ಲಿ ಉಂಟು, ಮೇಲೆ ಉಂಟು ಮಾತ್ರ. ಬನ್ನಿ ಹೋಗುವ. ಮೋಡ ಅಷ್ಟು ಒಳ್ಳೆದಿಲ್ಲ ಈಗ, ಮಳೆ ಬಂದು ನಿಂತದಷ್ಟೇ ಅಲ್ಲ. ನೋಡಿ ಇಲ್ಲಿ, ನೋಡಿ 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 ಫ್ರೆಂಡ್ಸ್, ಗದ್ದೆ ನೋಡಿ, ಬ್ಯೂಟಿಫುಲ್ ಅಲ್ಲ? ಎಷ್ಟು ಸಪುರ ದಾರಿ ಗೊತ್ತಾ ಇದು ನೋಡಿ. Oh my goodness, this is beauty. ನೋಡಿ ತೋಟದ ಮಧ್ಯೆ ದಾರಿ.
ಅಶೆತ್ತರೆ ಫುಲ್ ಸೊಲನೆ ಉಂಚದಲ್ಲ ಮಾಯಿಗ ಉಂಚಿ ವಾಟಾನೆ ಅಶಂತ ಫುಲ್ ಊರಂಚ ತೋಟ ಬಿತ್ತರ್ತಾನ.
ಆ್ಯಕ್ಚುಲಿ ಶರಣ್ ಅವ್ರದ್ದು ಮತ್ತು ಶಲ್ಲು ಅವ್ರದ್ದು ಇಲ್ಲಿ ತುಂಬ ಚೈಲ್ಡ್ಹುಡ್ ಮೆಮರೀಸ್ ಉಂಟು.
ದಾರಿಯಲ್ಲಿ ಜಂಬು ನೇರಳೆಲ್ಲ ತೆಗಿತಿದ್ವಿ.
ಅದು ಕೋಕೋದು ಮರ ತೋರಿಸಿದೆಲ್ಲ, ಅದು ಕೂಡ ತೆಗಿತಿದ್ರಂತೆ.
ತುಂಬಾ ತೋಟ ಕ್ರಾಸ್ ಆಗಿ ಬರ್ಲಿಕ್ಕಿತ್ತು ಆಗ. ನಡ್ಕೊಂಡು.
ಈಗ ಮನೆ ಬಿದ್ದಿದ ಅಂತ ಅಲ್ಲ?
ಮನೆ ಡೌಟ್ ಗೊತ್ತಿಲ್ಲ, ನಾನು ಬರದೆ ಸುಮಾರಾಯ್ತು.
ಸೊ ನೋಡಿ, ಇದುವೇ ಅಜ್ಜಿ ಮನೆ. ಇನ್ನು ಶಲ್ಲವ್ರು ಗೈಡ್ ಮಾಡ್ತಾರೆ.
ಹೀಗೆ ದಾರಿ ಇತ್ತು.
ಹೀಗೆ ಈಚೆಯಿಂದ.
ಈಚೆಯಿಂದ. ಇದು
ನಮ್ಮದು ಹಾಲ್.
ಇದು ಹಾಲ್, ಇದು ಸಿಟ್ ಔಟ್, ಇದು ಕಿಚನ್.
ಕಿಚನ್ ಅನ್ನು ಬನ್ನಿ explore ಮಾಡುವ.
ಬಾ ಬಾ, ಬನ್ನಿ explore ಮಾಡು.
ಮಂಡೆ ಬಡ.
ಓ, ಕಿಚನ್, ಇದು ಕಿಚನ್.
ಓ.
ಈಚೆ ಹೋಗ್ಬೋದು.
ಹಾಲ್ ಪೊಳೆ ಪೊಳೆ ದಿವಡ ನೀವು ಬೆಸ್ಟ್
ಎಂತ ಇದೊಂದು ಡೈನಿಂಗ್ ರೂಮ್ ತರ, ಅದು ಹಾಲ್, ಆಚೆ ಒಂದು ಬೆಡ್ರೂಮ್ ಉಂಟು.
ಬಿತ್ತರ ಇಂದತೆ ಹೊಸಜಿ ಪೊಲೀಸ ಫೋಟೋ ಬೇಡ.
ನೋಡಿ, ನನ್ನ ಅಂಬ್ರೆಲ್ಲ ಇಟ್ಕೊಂಡು ಜೇಡರ ಬಲೆ ತೆಗಿತಿದ್ದಾರೆ ನೋಡಿ.
ಒಳಗೋಗಿ ನೋಡಂತೆ ಹೇಗೆ ಉಂಟು ಅಂತ. ಒಳಗೋಗಿ ನೋಡಿ ಹೇಗೆ ಉಂಟು ಅಂತ.
ಲೈಟ್ ಆನ್ ಮಾಡಿ, flash light. Flash light on ಮಾಡಿ ಶರುಣ್.
ಕತ್ತಲೆ ಉಂಟಾ? ಸೇಫಾ? ಅಲ್ಲ,
ಮಾಡ್ ನೋಡಿ, ಮಾಡು.
ಅದೇ ಮೇಲಿಂದ ಬಿದ್ರೆ.
ಇದೆಲ್ಲ ನೋಡಿ ಹೋಗಿದೆ ಆಲ್ಮೋಸ್ಟ್. ಇವರು ಫ್ಲ್ಯಾಶ್ ಲೈಟ್ ಹಾಕಿ ಹೋಗ್ತಾ ಇದ್ದಾರೆ. ಏನು ಹೇಳಿ, ಶೂ ಹಾಕಿದ್ದು ತುಂಬ ಒಳ್ಳೆದಾಯ್ತು.
ಅಕ್ಕ ದೋಂಡೂರು ಯಾರು ಮಗ.
Monty is found.
ಅಲ್ತಾರ್ ನೋಡಿ.
ಸೊ ಇಲ್ಲಿ ನೋಡಿ, ಆಂಟಿದೊಂದು ಫೋಟೋ ಉಂಟು.
ಕಡ್ಲೆ
ಇದು ಮೊಂತಿ ಆಂಟಿ ಮತ್ತು ಇವರಲ್ಲ, ನೀಲದ್ದು ಮಮ್ಮಿ ಅಲ್ಲ. ನೋಡಿ ನೋಡಿ, ನಿಲ್ಲಿ. ಲೈಟ್ ಆನ್ ಆಗ್ತಿಲ್ಲ ಇಲ್ಲಿ. ಆನ್ ಆಗ್ತಿದೆ ಮೋಸ್ಟ್ಲಿ.
ಫೋಟೋ ರಿಯಾ.
ನೀಲುಚಿ ಮಮ್ಮಿ అని ಮುಂತೆ
ನೋಡಿ,
ಖುಷಿನ ಆಂಟಿ, ಮುಂತಿ ಆಂಟಿ.
ಖುಷಿ ನಿಂಗೆ ನೀಲುಚಿ ಮಮ್ಮಿ ಪುತ್ತುರುಚಿ.
ಇದು ಫೋಟೋ ಇಲ್ಲಿ.
Lily aunty,
ಇವರು ಅತ್ತೆ,
ಲಿಲ್ಲಿ
ಲಿಲ್ಲಿ ಆಂಟಿ.
ಅತ್ತೆ ಅಂದ್ರು ನನ್ನ ಹಸ್ಬೆಂಡ್ ಇದ್ದು. ಆಹಾ.
ಸೀದಾ ಇಲ್ಲಿ ಗುಡ್ಡ,
ಪ್ರೇಮ್ ಕಾಡ್ನೆ ಸೂರ್ಯ.
ಮತ್ತೆ ಇಲ್ಲಿ ನೋಡಿ, ಇಲ್ಲೊಂದು,
ಸೀದಾ ಇಲ್ಲಿ ಲುಲುವೆ ಲುಲುವೆ ಇಲ್ಲ.
ಬರಲ್ಲ. ಸೆಕೆಂಡ್
ಇಲ್ಲೊಂದು ಕ್ಲಾಕ್ ಇದೆ.
ಇಲ್ಲಿ ಇದಾಗಿದೆ ಗೆದ್ದಲು.
ಇಲ್ಲಿ ಗೆದ್ದಲು.
ಒಳ್ಳೆ ಇಲ್ಲ ತಿತ್ಲಂತದೆ.
ಮತ್ತೆ ಇದು ಹಾಲ್ ಅನ್ಸುತ್ತೆ
तो ಫ್ರೇಮ್ ಅಸುಂದಿಗೆ
ನೋಡಿ. ಇದು ನಮ್ಮ ಅಲ್ತಾರ್, ಓಲ್ಡ್ ಓಲ್ಡ್ ಒನ್.
ಫ್ರೇಮ್ ಅಸ ಬಿತ್ತಾರೆ ಮಂತೆ ಆಂಟಿ ಸನ್ ಲಿಲ್ಲಿ ಆಂಟಿ.
ನೋಡಿ
ದುಬೈ.
ನೋಡಿ, ಇಲ್ಲಿಂದ ಸಿಟ್ ಔಟ್ ಕಾಣಿಸುತ್ತೆ. ಇದೆಲ್ಲ ಓಲ್ಡ್ ನೋಡಿ.
ತಸಾಯಿ ಕಾಡುಂಗ ಇಲ್ಲೇ.
ಇದು ಹೋಗಿದೆ, ಬಟ್ ಇದು ತುಂಬ ಗಟ್ಟಿ ಉಂಟು. ಹಾ.
ಮಳೆಗಾಲ ಇದು ಎಂತ
आता सोडून जाय.
ಓ ನೋಡಿ ಅಲ್ಲಿ ಏಣಿ.
ಸ್ಟೋರೇಜ್ ತರ ಹಾಗೆ ಸ್ಟೆಪ್ಸ್ ಇತ್ತು.
ಹಾಂ, ಅದು ಹಳೆ ಮನೆಯಲ್ಲೆಲ್ಲ ಇರ್ತಿತ್ತಲ್ಲ. ಇವನ್ನ ನನ್ನ ಅಪ್ಪನ ಅಮ್ಮನ ಮನೆಯಲ್ಲಿ ಇತ್ತು ಹಿಂಗೆ ಹೀಗೇನೆ.
वाट बंद केलं ते.
ಎಲ್ಲಿಗೆ ಹೋಗುದು ನೀವು? ಅಲ್ಲಿ ಎಂತ ಉಂಟು?
दोरो बंद.
Oh my God, ते पळयता.
ಇಲ್ಲಿ ಒಂದು ರೂಮ್ ಇದೆ, ನೋಡುವ. ಓ ಮೈ ಗಾಡ್, ಇದು ಹಾಂಟೆಡ್ ತರ ಕಾಣ್ತಾ ಉಂಟು. ಅಲ್ಲಿ ಚೇರ್ ಎಲ್ಲ ನೋಡಿ ನೋಡಿ, ಹಾಂಟೆಡ್ ಅಲ್ಲ ಶರಣ್?
ಅಥವಾ.
ಅದಾ? ಬೇಡ ಬೇಡ, ಆಚೆ ಹೋಗುದು.
ಇದು ವಾಶ್ರೂಮ್.
ಕೊಟ್ಟಿಗೆ ಇದ್ದದ ಅಂತ ಅಲ್ಲ ಶರತ್ ನೋಡುವಾಗ.
ಅದು ಮೊದಲೇ ತೆಗ್ದಿದ್ದಾರೆ, ನಾವಿರುವಾಗಲೇ ಇರ್ಲಿಲ್ಲ.
ಇದಾ?
ಹಾ, ಅದನ್ನು ತೆಗ್ದು ಇಲ್ಲಿತ್ತು.
ಇದು ಖಾಲಿ ಮುಂಚಿತೆ ಕಾಟಂಬೆ ತಜರು.
ಇಲ್ಲಿತ್ತು.
ಅದು ಮಾವಿನ ಮರ ನೋಡಿ.
ಹಳತೆ ವಸ್ತು ಮುಂಚೆ.
ಇದು ಅಲ್ಲ, ಹಟ್ಟಿ ಇಲ್ಲಿತ್ತು, ದನದ ಹಟ್ಟಿ.
ಅಲ್ಲಿ ನೋಡಿ.
ಗೊಟ್ಟೋ ತಯ್ಯಾಳೆ ತಿ ಬಂದು.
ನೋಡಿ, ಅಲ್ಲಿ ಕೊಟ್ಟಿಗೆ ಇತ್ತಂತೆ. ಅಲ್ಲಿಂದ ನೋಡಿ, ಅಲ್ಲಿ ಉಂಟಲ್ಲ, ಕಾಣ್ತಿಲ್ಲ ಇಲ್ಲಿ.
ಫುಲ್ ತೋಡು.
ನಾವು ಆಚೆ ಹೋಗ್ಲಿಕ್ಕೆ ಟ್ರೈ ಮಾಡುವ.
ಆಗ್ತದೆ. ಓ, ಇಲ್ಲಿಂದ.
ಹೋಗುವ. ನೋಡಿ, ಇಲ್ಲಿ ಕಾಣ್ತಾ ಉಂಟಾ? ಬ್ಯೂಟಿಫುಲ್. ನೋಡಿ, ಇದು ಆ್ಯಕ್ಚುಲಿ ತೋಡು ಇಲ್ಲಿಂದ.
ಫಾಲ್ಸ್ ಅಲ್ಲಿ ಎಂಡ್ ಅಳೆ ಕಾರ್ನರ್ ಫಾಲ್ಸ್.
ನೋಡಿ, ಅಲ್ಲಿ ಒಂದು ಚಿಕ್ಕ ಜಲಪಾತ ಇತ್ತು. ಈಗ ಮಳೆ ಅಷ್ಟಿಲ್ಲ ಅಲ್ಲ, ಮಳೆ ಇಲ್ಲಲ್ಲ, ಅಷ್ಟು ಆಗಿಲ್ಲ. ನೋಡಿ, ಇದೆಂತ?
ಇದು ಸಣ್ಣದು ಮನೆ ಅದು. ಎಂತದು ಇದು?
ಮೊದಲಿತ್ತು,
ಎಂತದು, ನಮಗೆ ತೆಂಗಿನಕಾಯಿ ಹಾಕ್ಲಿಕ್ಕೆಲ್ಲ ಇತ್ತು.
ಇವರು ಮಾವನ ಕಸಿನ್ನ ಮಗ, ಕರೆಕ್ಟ್ ಅಲ್ಲ? ಬನ್ನಿ, ಹೋಗುವ ಹೋಗುವ. ಬಾವಿ ಉಂಟಾ? ನೋಡಿ, ಇದು ಬಟ್ಟೆ ಒಗೆಯೋ ಕಲ್ಲು ನೋಡಿ, ಓಲ್ಡ್. ಯಾರಿಲ್ಲದೆ ನಾನು ಮುಂದೆ ಹೋಗ್ತೇನೆ. ಇದೆಲ್ಲ ಜಾಕ್ ಫ್ರೂಟ್ ನೋಡಿ, ಹಾಳಾಗಿದೆ.
ಇದ್ರಲ್ಲಿ ಫುಲ್ ಆಡುದು ತೋಡಲ್ಲಿ ಕೂತ್ಕೊಂಡು.
ಮಳೆ ಬರುವಾಗ ಎಷ್ಟು ನೀರು.
ಇಲ್ಲಿ ಒಂದು ಬಾವಿ ಉಂಟು, ಹೇಗುಂಟು ನೋಡಿ. ಇದುವೇ ಬಾವಿ ನೋಡಿ. ಇದು ಬಾವಿ ಆ್ಯಕ್ಚುಲಿ, ಬಟ್ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಶರಣ್ ಅವರ ಹತ್ರ ಹೋಗಿ ನಿಂತು ನೋಡ್ತೇನೆ.
ಇಟ್ಲ ಪೈಸಾ ಪುಸ್ತಕ ಕೆಲಸ.
ನೋಡಿ, ಇಷ್ಟೇ ನೋಡಿ, ನೀರು ಕಾಣ್ತದೆ. ಕಾಣ್ತಾ ಉಂಟಾ? ನೋಡಿ, ಅಲ್ಲೇ ಉಂಟು ನೀರು.
ಅನೇಕ ತೇಪಳೆಲ್ಲ ಆಟ.
ಹೋಯ್ತೆ ಒಡ್ಲೆ ಅಲ್ಲಿ ಒಂದುಂಟು.
ಅಲ್ಲಿ ಒಂದು ಉಂಟಂತೆ ಬಾವಿ.
ಇದು ರೌಂಡ್ ಶೇಪ್.
ಇಲ್ಲಿ ಇನ್ನೊಂದು ಬಾವಿ ಉಂಟಂತೆ, ನೋಡುವ. ಏ ಓ ಸನಕ ಮುಖರು ಸನಕ. ಕೊಕ್ಕು ನೋಡಿ, ಕೊಕ್ಕು.
ಅಯ್ಯೋ.
ಅಲ್ಲೊಂದು ಕೊಕ್ಕು ಉಂಟು ನೋಡಿ, ಕಾಣ್ತದ? ಒಂದೇ ಒಳ್ಳೆದುಂಟಲ್ಲ ಅದರಲ್ಲಿ, ಬೇರೆ ಎಲ್ಲ ಹೋಗಿದೆ ಆ ಮರದಲ್ಲಿ. ನಾನು ಇವರಿಂದ ನಡ್ಕೊಂಡು ಹೋಗುದು. ಇಲ್ಲಿ ಏನುಂಟು ಗೊತ್ತಿಲ್ಲ ಅಲ್ಲ. ಇಲ್ಲಿ ರೆಕ್ಟ್ಯಾಂಗ್ಯುಲರ್ ಶೇಪ್ ಬಾವಿ ಉಂಟಂತೆ.
मस्तली आता अशें देंवोन येता थंय मोटर आसतलें ऑन.
ಓ, ಅದರಲ್ಲಿ ಮೀನುಂಟು ನೋಡಿ. ಬಾವಿ ಹೀಗೆ ತುಂಬ ಆಳ ತುಂಬ ಉಂಟು ಇದು.
ಹಾ.
ಆಳ ತುಂಬ ಉಂಟು, ಆದರೆ ಅಗಲ ನೋಡಿ ಸ್ವಲ್ಪ, ಇಲ್ಲಿಂದ ಇಲ್ಲಿಗೆ.
ರೆಕ್ಟ್ಯಾಂಗಲ್ ಶೇಪ್ ಇದು.
ರೆಕ್ಟ್ಯಾಂಗ್ಯುಲರ್ ಶೇಪ್, ಆದರೆ ನೀರು ನೋಡಿ ಮೇಲೆ ಉಂಟು. ಅದರಲ್ಲಿ ಮೀನುಂಟು, ಕಾಣ್ತಾ ಉಂಟಾ ಗೊತ್ತಿಲ್ಲ ನೋಡಿ. ಮೀನುಂಟು ಅದರಲ್ಲಿ, ನೋಡಿ ನೋಡಿ ನೋಡಿ.
ಇಲ್ಲಿಂದ ಸ್ಟೆಪ್.
ಅಲ್ಲಿ ಕಾಣ್ತಾ ಉಂಟಾ ಮೀನು ನೋಡಿ. ಇಲ್ಲಿಂದ ಆಕ್ಚುಲಿ ಸ್ಟೆಪ್ಸ್ ಉಂಟು ನಡ್ಕೊಂಡು ಹೋಗ್ಲಿಕ್ಕೆ ನೋಡಿ.
ಈಗೆಲ್ಲ ಹೋಗಿದೆ. ನೀರು.
ಇಲ್ಲಿ ಒಂದು ನೀರು ಬೀಳ್ತದೆ.
थंय वचूं उदकाक.
ಆಚೆಯಿಂದ ದಾರಿ ಉಂಟಂತೆ, ಶಲ್ಲು ಹಿಂದೆ ಹೋಗುವ. ನೋಡಿ ಇಲ್ಲಿ, ಇಲ್ಲಿ ಸಣ್ಣ ಫಾಲ್ಸ್ ಉಂಟು ನೋಡಿ.
ಒಂದು ತೋಡು ಜಾಯಿಂಟ್ ಅದಕ್ಕೆ, ಇದೇ ತೋಡಿಗೆ, ನಾವು ಆಡುವ ತೋಡಿಗೆ ಇನ್ನೊಂದು ಸೈಡಿಂದ, ರೈಟ್ ಸೈಡಿಂದ ಜಾಯಿಂಟ್.
ಚಂದ ಅಲ್ಲ? ನೀರು ತುಂಬ ಕ್ಲೀನ್ ಉಂಟು ನೋಡಿ, ಹೀಗೆ ಹರ್ಕೊಂಡು ಹೋಗ್ತದೆ. ಆದರೆ ಇದರ ಈಚೆ ಇದು ಬಾವಿ. ಮಾವ ಬೊಬ್ಬೆ ಆಗ್ತಿದ್ದಾರೆ, ನಮ್ಮ ಬಾವಿ ಹತ್ರ ಬಂದ್ವಿ ಅಂತ. ಕೊಕ್ಕು ಸಿಕ್ಕಿತು ಇವರಿಗೆ, ಭಾರಿ ಖುಷಿ ಆಯಿತು. ಹಾ, ಹಣ್ಣಾಗ್ಲಿಲ್ಲ ಅದು. ಓ, ಇಲ್ಲಿ ನೀರು ನೋಡಿ.
ऐका माहिती.
ಇದು ಚಿಕ್ಕ ಮರ ನೋಡಿ, ಅದು ಬ್ರಾಂಚಸ್ ಚಂದ ಉಂಟಲ್ಲ ಶರುನು? ಅಲ್ಲ, ಬ್ರಾಂಚಸ್ ನೋಡಿ.
2-3 ರೂಪಾಯಿ.
ನೋಡಿ, ಮುಳ್ಳು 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 ಗಿಡ. ಹೆಸರು ಗೊತ್ತಿಲ್ಲ, ನಾನು ಹೆಸರಿಟ್ಟದ್ದು ಇದಕ್ಕೆ ಮುಳ್ಳು ಗಿಡ.
ಗಿಡ ಕೊಕ್ಕೋ ಫೋಟೋ ಫ್ರೇಮ್ ಅಜ್ಜಿ ಮನೆಯಿಂದ.
ನಾಳೆಲ್ಲ ಕತ್ಕೊಂತಂತ.
ಈ ವರ್ಷ ವಾಟು ಡ್ಯಾಡ.
ಇಲ್ಲಿ ಗೊತ್ತಿಲ್ಲ, ಮನೆಯಲ್ಲಿ ಉಂಟು ಸುಮಾರು. ಹಾಗೆ ಗದ್ದೆಯಿಂದಾಗಿ ಈಚೆ ಬರ್ಲಿಕ್ಕೆ ಅಣ್ಣ ತೋರಿಸ್ತಿದ್ದಾನಲ್ಲ, ಆ ದಾರಿ.
ನಾವೀಗ ಅದು ಗದ್ದೆ ಉಂಟು, ಅದು ಈಚೆಯಿಂದ ಬಂದದ್ದು ಒಂದು ರೌಂಡ್ ತೆಗೆದು.
ಈ ದಾರಿ ಆಕ್ಚುಲಿ ಸೀದಾ ನಡೆದೋದ್ರೆ ಕಳತ್ತೂರು ಟೌನ್ ರೀಚ್ ಆಗ್ತದೆ.
Bye bye to this house, bye, let's go. ಎಲ್ಲ ಕಸಿನ್ಸ್ ಕೇಳ್ತಿದ್ರಂತೆ ಅಜ್ಜಿ ಮನೆಗೆ ಬರಬೇಕು ಅಂತ. ಮೊದಲೆಲ್ಲ ಒಟ್ಟಿಗೆ ಇದ್ರಲ್ಲ ಇಲ್ಲಿ. ಸೊ video ಅವರಿಗೋಸ್ಕರ, ಎಲ್ಲರಿಗೋಸ್ಕರ, ಫಸ್ಟ್ ನನಗೋಸ್ಕರ, ನನಗೆ ಬರಲಿಕ್ಕೆ ಬೇಕಿತ್ತು ಇಲ್ಲಿ.
ಅವರಿಗೋಸ್ಕರ ಈ video.
ಸೊ ಎಲ್ಲರಿಗೋಸ್ಕರ ಈಗ video ಮಾಡಿದ್ದೇವೆ, ಎಲ್ಲರೂ ನೋಡಲಿ.
ಈ ದಾರಿ ಸೀದಾ ಹೋದ್ರೆ ತುಂಬಾ ನಡಿಬೇಕು, ಕಳತ್ತೂರು ರೀಚ್ ಆಗ್ತದೆ.
ಓಕೆ, ಇಲ್ಲಿ ಬಾವಿ ದಾರಿಯಲ್ಲಿ, ಇದರಲ್ಲೂ ನೀರಿರ್ಬೋದು, ಬೇಡ, ರಿಸ್ಕ್ ಬೇಡ, ಹೋಗುವ ಸೀದಾ. ಸರದಿ ಸಾಲಿನಲ್ಲಿ ನಡೀತಿದ್ದೇವೆ ನಾವು ನೋಡಿ. ಸೊ ನಾವು ಇಲ್ಲೇ ಇರುವ ಮಾವನ ಕಸಿನ್ ಮನೆಗೆ ಬಂದ್ವಿ. ಟಯರ್ಡ್ ಆಯ್ತು ತೋಟದಲ್ಲೆಲ್ಲ ನೋಡಿ. ಅವರೀಗ ನೋಡಿ, Sharun lime juice with dry fruits ಕೊಟ್ಟಿದ್ದಾರೆ ನೋಡಿ. ಅದರಲ್ಲಿ ಆ್ಯಕ್ಚುಲಿ ಕ್ಯಾಶ್ ಫುಲ್ ಇತ್ತು, ಅದೆಲ್ಲ ಖಾಲಿ ಮಾಡಿ ಖರ್ಜೂರ ಯಾರು ತಿಂತಿಲ್ಲ. ಇವರು ಕೂಡ ನೋಡಿ ಕಾಜು ತಿನ್ನೋದು. ಶಲ್ಲು ಕೂಡ ಅಷ್ಟೇ, ಇವರು ಕೂಡ ಅಷ್ಟೇ ನೋಡಿ.
ಅವಸೈಲು.
ಯಾ.
ಕಡ್ಲೆ.
ಸೊ ಫ್ರೆಂಡ್ಸ್, ನಾವು ವಾಪಸ್ ಹೋಗ್ತಾ ಇದ್ದೇವೆ. ನಂಗೆ ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ, ಯಾಕೆ ಗೊತ್ತುಂಟಾ? ಇಲ್ಲಿ ನೋಡಿ, ನಾವು ಒಂದು ಕ್ಯಾವಂಡೀಸ್ ಎಂತ ಹೇಳ್ತಾರೆ, ಬಾಳೆ ಗಿಡ ಇಟ್ಟಿದ್ದಾರೆ ನೋಡಿ.
ಬ್ಯಾಟ್ ಮೇಲೆ ಬ್ಯಾಟ್ ವೈರ್ ಉಳಿದೆ.
ಎಲ್ಲಿ ಬಾವಲಿ? ಬಾವಲಿ ಎಲ್ಲಿದೆ ನೋಡಿ, ನಿಲ್ಲಿ ನಿಲ್ಲಿ, ಜೂಮ್ ಮಾಡ್ತೇನೆ ನೋಡಿ, ಇಲ್ಲಿ ಹೋಗಿದೆ.
ಕಷ್ಟಪಟ್ಟು.
ಈಗ ಈಗ ನೋಡಿ, ಕಷ್ಟಪಟ್ಟು video ಮಾಡ್ತಿದ್ದೇವೆ ಇಲ್ಲಿ. ಹೇಗನಿಸ್ತು ನಿಮ್ಗೆ ಇವತ್ತಿನ ಅಜ್ಜಿ ಮನೆ video? ಮನೆಯೆಲ್ಲ ಅರ್ಧ ಬಿದ್ದಿದೆ, ಆದ್ರೂ ನೋಡಿ ಖುಷಿ ಆಯ್ತು.
ಮೆಮೊರೀಸ್ ತುಂಬಾ ಖುಷಿ ಆಯ್ತು ನೋಡಿ, ಒಳಗೆಲ್ಲ ಹೋಗಿ ಬಂದೆ.
ನಂಗೆ ಖುಷಿ ಆಯ್ತು, ಅವರಿಗೆಲ್ಲ ಮೆಮೊರೀಸ್ ಎಲ್ಲ ರೀಕಾಲ್ ಆಯ್ತು.
ಮಗ ವ್ಯೂ ಇನ ವಿಂಡೋ ಇನ ಕೈಯನ ಹಂಗ ದರ್ನ್ ರಾವಲ ಲೇಪಲ.
ವೈರ್ ವೈರ್ ರೋಡ್ ಸೈಡ್ ಐತಿ.
ಇಲ್ಲಿ ಶಲ್ಲು ಅವ್ರು ಬೊಬ್ಬೆ ಆಗ್ತಾ ಇದ್ದಾರೆ, ಈ ಕುತ್ಕೊಳ್ಳಿಕ್ಕೆ ಸರಿ ಆಗ್ತಿಲ್ಲ ಅಂತ ನೋಡಿ.
ಯಾರು? ಕಷ್ಟಪಟ್ಟು ಕೂತ್ಕೊಂಡಿದ್ದೆ, ನನ್ನ ವ್ಯೂ ಎಲ್ಲ ಬ್ಲಾಕ್ ಆಗ್ತಾ ಉಂಟು.
ಬಾಳೆ ಅವ್ರು ಬಾಳೆ ಗಿಡ ಇಟ್ಕೊಂಡು ಕೂತದ್ದು ನೋಡಿ.
ಶ್ಯೇ, ಕಷ್ಟ.
ನಾನ್ ಬಿದ್ದಿದ್ದೇನೆ. ಅದು ಎಂತ ಹೇಳ್ತಾರೆ ಅದಕ್ಕೆ, ಬಾಳೆ ದಿಂಡು ಉಂಟು ನೋಡಿ, ತಾಗ್ತದೆ, ಅದಕ್ಕೆ ಬೆಂಡಾಗಿ ಕೂತದ್ದು.
ನನ್ನ ತಂದೆಯ ಕೃಷಿಯಿಂದಾಗಿ ಕಷ್ಟ ಆಯ್ತು. ನನ್ನ ತಂದೆಯ ಕೃಷಿಯಿಂದಾಗಿ ಕಷ್ಟ ಆಯ್ತು.
Hope you like this video. Video ಇಷ್ಟ ಆದರೆ hit like, share and subscribe. ಮತ್ತೆ ಸಿಗೋಣ. ಬಾಯ್ ಬಾಯ್.